ಎಲ್ಲ ಸರ್ಕಾರದಲ್ಲಿ ನಡೆದಿದೆ. ಆ ಒಂದು ಸರ್ಕಾರ ಕಣ್ತೆಗೆದು ಇನ್ನು ಮುಂದೆ ಆದ್ರೂ ಕೂಡ ಈ ವಿಜಯೋತ್ಸವದಲ್ಲಿ ಪಾಲ್ಗೊಂಡು, ಯಾಕೆಂದ್ರೆ ಇದು ಇತಿಹಾಸ ಪ್ರಸಿದ್ಧವಾದ ಒಂದು ಬ್ರಿಟಿಷರು ಏನು ಹೋರಾಟ ಹೇಗ್ ಮಾಡಿದ್ರು ಅಂದ್ರೆ ಬಹಳಷ್ಟು ಇದೆ ಇತಿಹಾಸ, ನಮ್ಮ ನಾಯಕರ ಇತಿಹಾಸದ ಬಗ್ಗೆ ಹೇಳ್ತಾರೆ. ಬ್ರಿಟಿಷರ ಜೊತೆಗೂಡಿ ಕೇವಲ ಐದುನೂರು ದಲಿತ ಕುಟುಂಬಗಳು ಆ ವಿಜಯ ಪೇಶೆವರ ವಿರುದ್ಧ ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ವಿಜಯಶಾಲಿ ಆದಂತ ದಿನವನ್ನ ಮತ್ತೊಮ್ಮೆ ಕೊರೆಗಾಂವ್ ವಿಜಯೋತ್ಸವಕ್ಕೆ, ಕೊರೆಗಾಂವ್ ವಿಜಯೋತ್ಸವಕ್ಕೆ ಒಂದೇ ಇಷ್ಟು ಹೇಳಿ ನನಗೆ ಎರಡು ಮಾತು ಹೇಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೋಮು ಬೇವುಂಡಿ ಅವರ ತಂಡಕ್ಕೆ, ಎಲ್ಲ ಬಂಧುಗಳಿಗೆ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಆಯ್ಕೆಯಾಗಿದ್ದಾರೆ. ಬಳ್ಳಾ ಎಸ್ ಎನ್ ಬಳ್ಳಾರಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಎಸ್ ಎನ್ ಬಳ್ಳಾರಿ ಅವರು ಈ ಎರಡ್ ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ತಾವು ಮಾತನಾಡಬೇಕಂತ ಅವರಲ್ಲಿ ವಿನಂತಿ.
ಬಂಧುಗಳೇ, ಇವತ್ತು ತಾವೆಲ್ಲರೂ ಬಹಳಷ್ಟು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಮೂಲಕ ಈ ತಾಲೂಕಿನ ಸಂಚಾಲಕ, ಹೋರಾಟಗಾರ ಮತ್ತೆ ಪ್ರಗತಿಪರ ವಿಚಾರ ಹೊಂದಿರತಕ್ಕಂಥ ಸೋಮಣ್ಣ ಐತಾಪುರ ಅವರ ನೇತೃತ್ವದೊಳಗ ಈ ಒಂದು ಕಾರ್ಯಕ್ರಮ ತಾವು ಮಾಡ್ತಾ ಇದ್ರಿ. ನಿಜವಾಗ್ಲೂ ಬಹಳ ಖುಷಿ ಪಡುವಂಥದ್ದು. ಬೆಳಗಿನ ಅವಧಿಯೊಳಗೆ ನಾವೆಲ್ಲರೂ ಗದಗ ಜಿಲ್ಲಾ ಕೇಂದ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ದುರ್ಗಪ್ಪ ಹರಿಜನ್, ಹಾಗೇನೆ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ.
ವಿಜಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ಹೇಳೋದ್ರ ಮೂಲಕ ನನಗಿಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಎಲ್ಲರಿಗೆ ಒಂದಿಷ್ಟು ನಾನು ಮಾತ್ರ ಮುಗಿಸ್ತೀನಿ.